2016ರಿಂದ ಅನಿಸುತ್ತೆ, ಮೇರಿ ಕ್ಯೂರಿ ನಾಟಕ ಆದಮೇಲಿಂದ ಬಹಳ ಬ್ಯುಸಿಯಾಗಿ ಹೋದೆ ನಾನು. ಸಾಣೆಹಳ್ಳಿಯ ರಂಗ ಪದವಿ ವಿದ್ಯಾರ್ಥಿಗಳಿಗೆ, ರಂಗಶಿಕ್ಷಣ ವಿದ್ಯಾರ್ಥಿಗಳಿಗೆ ಪಾಶ್ಚಿಮಾತ್ಯ ರಂಗಭೂಮಿ ಇತಿಹಾಸನ ಬೋಧಿಸುವಂಥ ಒಂದು ಅವಕಾಶ ನನಗೆ ಸಿಕ್ತು. ಅಲ್ಲಿ ಮಕ್ಕಳ ಆಯ್ಕೆ ಮಾಡೋದ್ರಿಂದ ಹಿಡಿದು ಅಲ್ಲಿ ಪಾಶ್ಚಿಮಾತ್ಯ ರಂಗಭೂಮಿ ಇತಿಹಾಸವನ್ನು ಬೋಧನೆ ಮಾಡೋದು, ಅದ್ರ ಜೊತೆಗೆ ಅದೇ ಸಾಣೆಹಳ್ಳಿಯಲ್ಲಿ ಆಗಿನ ಪ್ರಾಂಶುಪಾಲರು ಜಗದೀಶ್ ಅವರು ನನಗೆ ಒಂದು ವರ್ಕ್ಶಾಪಿಗೆ ಕಾಲ್ ಮಾಡಿದ್ರು. ಸರ್, ಹಿಂಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಒಂದು ಶಿಕ್ಷಣದಲ್ಲಿ ರಂಗಭೂಮಿ ತರಬೇತಿ ಆಗಬೇಕು, 2ರಿಂದ 3 ದಿವಸದ ಶೆಡ್ಯೂಲ್ ಅದು, ನೀವು ಬನ್ನಿ ಏನಾದ್ರು ಒಂದು ಮಾಡೋಣ, ನಾವು ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ವಿ, ಅದಷ್ಟು ವರ್ಕ್ ಆಗಿಲ್ಲ ಅಂತ. ಅದು ನಮಗೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಯಿತು. ನನ್ನ ಕ್ಷೇತ್ರ ಅದೇ ಆಗಿತ್ತು, ಅದ್ರ ಮೇಲೆ ಕೆಲಸ ಮಾಡಿದ್ವಿ. ಸೊ ನಾವು ಸಾಣೆಹಳ್ಳಿಲಿ ಸುಮಾರು ಒಂದು 3-4 ಬ್ಯಾಚ್, 5-6 ಬ್ಯಾಚ್ಗಳಿಗೆ ನಾವು ಒಂದು 1000 ಹತ್ತತ್ರ ಶಿಕ್ಷಕರಿಗೆ, ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಶಿಕ್ಷಣದಲ್ಲಿ ರಂಗಭೂಮಿ ತರಬೇತಿಯನ್ನು ಆಯೋಜನೆ ಮಾಡಿದ್ವಿ. ಬಹಳ ಯಶಸ್ವಿ ತರಬೇತಿಗಳನ್ನ ನಾವಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ಸಾಣೆಹಳ್ಳಿಯ ಮಕ್ಕಳ ಹಬ್ಬಕ್ಕೆ ನಾನು ಪ್ರತಿ ವರ್ಷ ನಾಟಕವನ್ನು ಡೈರೆಕ್ಟ್ ಮಾಡಿದೆ. ಒಂದು 2-3 ವರ್ಷ ಕಂಟಿನ್ಯೂಸ್ ಆಗಿ ನಾಟಕ ಡೈರೆಕ್ಟ್ ಮಾಡಿದೆ. ಇವತ್ತಿಗೂ ನಾನು ಅಲ್ಲಿ ಪಾಶ್ಚಿಮಾತ್ಯ ರಂಗಭೂಮಿ ಇತಿಹಾಸ ಬೋಧನೆ ಮಾಡ್ತೇನೆ. ಅಲ್ಲಿ ರಂಗಭೂಮಿಯ ವಿದ್ಯಾರ್ಥಿಗಳು, ಈಗ ನನ್ನ ವಿದ್ಯಾರ್ಥಿನೇ ಒಬ್ಬ ರಂಗಶಿಕ್ಷಕನಾಗಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡಿ ಅವನು ಕೂಡ ನಾಟಕಗಳನ್ನ ತರ್ತಾ ಇದ್ದಾನೆ ಕಾಂಪಿಟೇಟಿವ್ ಆಗಿ. ಹಾಗೆ ಅಲ್ಲಿ ಕೆಲಸ ಮಾಡಿದಂಥ ಇನ್ನೊಬ್ಬ ವಿದ್ಯಾರ್ಥಿ ನಮ್ಮದೇ ಜಿಲ್ಲೆಯಲ್ಲಿ ಹೊನ್ನಾಳಿ ತಾಲೂಕಿಂದ ಒಂದು ನಾಟಕ ಮಾಡಿಸ್ಕೊಂಡು ನನಗೆ ಕಾಂಪಿಟೇಟರ್ ಆಗಿ ಬಂದಿದ್ದ, ರುಚಿತ್ ಅಂತ ಹೇಳಿ ಹೊನ್ನಾಳಿ ಹುಡುಗ ಒಬ್ಬ, ನನ್ನ ಸ್ಟೂಡೆಂಟೇ. ಸೊ ಇದನ್ನೆಲ್ಲ ನೋಡುವಾಗ ನನಗೆ I feel very happy. ರಂಗಭೂಮಿಯ ಈಗಿನ ಪದವಿ ಪಡಿತಿರುವಂತಹ ವಿದ್ಯಾರ್ಥಿಗಳನ್ನು ನಾನಲ್ಲಿ ಎದುರುಗೊಳ್ಳಕ್ಕೆ ಸಾಧ್ಯ ಆಗಿದೆ. ನಾನು ಕಂಡುಕೊಂಡಂತಹ ಕೆಲವು ಪ್ರಕ್ರಿಯೆಗಳನ್ನ ಅವ್ರ ಜೊತೆಗೆ ಕೆಲಸ ಮಾಡಿ ನಾನು ಇನ್ನೂ ಹೆಚ್ಚಿನದು ಕಲಿಯೋದಕ್ಕೆ ಸಾಧ್ಯ ಆಗಿದೆ. ಹೀಗೆ ಹೊರಗಡೆ ಕೆಲಸ ಮಾಡೋದಕ್ಕೆ ಮತ್ತು ಬೇರೆ ಬೇರೆ ಡಿಗ್ರಿ ಕಾಲೇಜುಗಳಲ್ಲಿ ನನಗೆ ಇವತ್ತು ಏನು ಈ ಥಿಯೇಟರ್ ಬೇಸ್ಡ್ ಫಾರ್ಮ್ ಮೇಲೆ ಆಪ್ಷನಲ್ ಇಂಗ್ಲೀಷ್ ಸ್ಟೂಡೆಂಟ್ಸ್ಗೆ, BA English major ಸ್ಟೂಡೆಂಟ್ಸ್ಗೆ ಕೆಲಸ ಮಾಡೋಕ್ಕೂ ಹೊರಗಡೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಕರೆದು ಅತಿಥಿ ಉಪನ್ಯಾಸಕನಾಗಿ ನನ್ನನ್ನು ಕರೆದು ಸಂಪನ್ಮೂಲವನ್ನು ಬಳಕೆ ಮಾಡಿಕೊಂಡಿರೋದಿದೆ. ಹೀಗೆ ಇವತ್ತು ಎಲ್ಲ ಕಡೆಯೂ ಕೆಲಸಕ್ಕೆ ಕರೀತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಶಾಲೆಯಲ್ಲಿ ಫೋಕಸ್ಡ್ ಆಗಿ ಈ ಅಕಾಡೆಮಿಕ್ ಜೊತೆಗೆ ಈಗ ನಾನು ಇಂಗ್ಲೀಷ್ ಮಾಡೋದು ಬಿಟ್ಟಾಗಿಂದ ನನಗೆ ಇಂಗ್ಲೀಷ್ ಮಾಡುವಾಗ ನಾನು ಫುಲ್ ಬ್ಯುಸಿ ಇರ್ತಿದ್ದೆ. 8 ಪೀರಿಯಡ್ ತೊಗೊಳ್ತಾ ಇದ್ದೆ. 8, 9, 10ಕ್ಕೂ ಇಂಗ್ಲೀಷ್ ಮಾಡ್ತಾ ಇದ್ದೆ, ಪೀರಿಯಡ್ ಸಾಕಾಗ್ತಿರ್ಲಿಲ್ಲ. ಒಂದು ಸಲ ನನಗೆ ಅಲ್ಲಿ ಇಂಗ್ಲೀಷ್ ಪೋಸ್ಟ್ ಸ್ಯಾಂಕ್ಷನ್ ಆಯಿತು. ಆಮೇಲಿಂದ ಇಂಗ್ಲೀಷ್ ಟೀಚರು ಬಂದರು. ಸೊ ಅವರು ಇಂಗ್ಲೀಷ್ ತಗೊಳಕ್ಕೆ ಶುರು ಮಾಡಿದಾಗಿಂದ ನನಗೆ ನಂದು ವಾರಕ್ಕೆ 3-4 ಪೀರಿಯಡ್ ಒಂದು ಒಂದು ಕ್ಲಾಸಿಗೆ. ಸೊ ಅಲ್ಲಿಗೆ ನಿಮಗೆ ವಾರಕ್ಕೆ ಎಷ್ಟು ಪೀರಿಯಡ್ ಆಗುತ್ತೆ? ಅಲ್ಲಿಗೆ 12 ಪೀರಿಯಡ್ ಲೆಕ್ಕಕ್ಕೆ ಬರುತ್ತಷ್ಟೆ. ಸೊ ನಾನು ಮಿಕ್ಕಿದ ಪೀರಿಯಡ್ ಏನು ಮಾಡಬೇಕು? ಅವಾಗ ಕುತ್ಕೊಂಡಿದ್ದೆ KV Subbanna ರಂಗಪ್ರಯೋಗ ಶಾಲೆ. ಆ ರಂಗಪ್ರಯೋಗ ಶಾಲೆಯಲ್ಲಿ ನಾವು ಉಳಿದ ವಿಷಯ ಶಿಕ್ಷಕರ ಒಂದೊಂದು ತರಗತಿಯನ್ನು ಆ ರಂಗಪ್ರಯೋಗ ಶಾಲೆಯಲ್ಲಿ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗನ್ನು ಡೆವಲಪ್ ಮಾಡೋದ್ರ ಜೊತೆಗೆ ನಮ್ಮ ಹಳೆ ನಾಟಕದ ಸೆಟ್ಟು ಪ್ರಾಪರ್ಟಿ ಅದು ಪೂರ್ತಿ ಒಂದು ಇಂಟಿಮೇಟ್ ಥಿಯೇಟ್ರು. ಅಲ್ಲಿ ನಾವು ಒಂದು ಪರಿಪೂರ್ಣ ಪ್ರಮಾಣದ ಶಿಕ್ಷಣದಲ್ಲಿ ರಂಗಭೂಮಿಯ ಅನುಸಂಧಾನದ ನೆಲೆಗಳನ್ನು ಕಂಡುಕೊಳ್ಳುವಂಥ ಸ್ಪೇಸನ್ನಾಗಿ ಡೆವಲಪ್ ಮಾಡಿದ್ವಿ. ಈಗ ನಮ್ಮ ಟೀಚರ್ಸು, ಕೊಲೀಗ್ಸು ಅದರಲ್ಲ ಇನ್ವಾಲ್ವ್ ಆಗ್ತಾರೆ. ಅವರು ಸರ್ ಈ ಟೆಕ್ಸ್ಟನ್ನು ಎನ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ, ಅಥವಾ ಈ ಥರದ್ದೇನೋ ಕಲ್ಸೋಣ ಮಕ್ಕಳಿಗೆ ಅಂತ ಹೇಳ್ತಾರೆ. ಸೊ ನಾವು ಹೀಗೆ ಪರಸ್ಪರವಾಗಿ ಸಾಕಷ್ಟು ಪಾಠಗಳನ್ನು ಎನ್ಯಾಕ್ಟ್ ಮಾಡೋದಕ್ಕೆ ಬೇಕಾದ ಕಲಿಕೆಗೆ ರಂಗಭೂಮಿನ ಹೇಗೆಲ್ಲ ಬಳಸ್ಬೋದು ಅನ್ನೋ ಹಿನ್ನೆಲೆ ಒಳಗಡೆ ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ಕೊಂಡು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಕೆ.ವಿ. ಸುಬ್ಬಣ್ಣ ರಂಗಪ್ರಯೋಗ ಶಾಲೆ ಅಂತಲೇ ಯಾಕೆ ಹೆಸರಿಟ್ವಿ ಅಂದರೆ, ಕೆ.ವಿ. ಸುಬ್ಬಣ್ಣ ನಾವು ಕಂಡಂತಹ ನಮ್ಮ ಕಾಲದ ಬಹಳ ದೊಡ್ಡ ವ್ಯಕ್ತಿ ಮತ್ತು ನಮ್ಮ ಬದುಕಿಗೆ ಈ ಥರದೊಂದು ತಿರುವು ಬರೋಕ್ಕೆ ಕಾರಣ ಅವರು. ಯಾಕಂದರೆ ಅವರು ಹಳ್ಳಿಲಿದ್ದು ಇಡೀ ಜಗತ್ತನ್ನು ತಮ್ಮ ಹಳ್ಳಿಗೆ ತಂದರು. ಅವರ ಮಾದರಿ ಅದ್ಭುತವಾದ ಆ್ಯಕ್ಚುಲಿ. ನೋಡಿ, ನಮ್ಮ ಥರದವ್ರು ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೆಲಸ ಮಾಡ್ತಿದ್ವಿ ಅಂದರೆ ಅದು ಕಾರಣ ಸುಬ್ಬಣ್ಣ ಅವರು. ಅವ್ರ ಆಶಯನೂ ಅದೇ ಆಗಿತ್ತು. ಅವರು ಅದನ್ನು ಮಾಡಿಟ್ಟು ಹೋದರು. ಅಂದರೆ ನೀವು ನೆಲಮೂಲದ ಸಂಸ್ಕೃತಿಯಲ್ಲಿದ್ದು ಹೊರಗಿಂದೆಲ್ಲವನ್ನು ನಿಮ್ದಾಗಿ ಮಾಡ್ಕೊಳ್ಳೋದು. ಸೊ ನನಗೆ ಅದು ಅದ್ಭುತವಾದ ಮಾದರಿ ಅಂತ ಅನಿಸ್ತು. ಸೊ ನಾನು ಮಾವಿನಕಟ್ಟೆಯಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಾಗ ಸುಬ್ಬಣ್ಣ ಮಾಡಿದ್ದನ್ನು ಎಷ್ಟೋ ಜನ ಅನ್ಕೊಂಡಿರ್ಬೋದು, ಅವ್ರು ಮಾಡಿದ್ದನ್ನೇ ನೀನೇನು ಮಾಡೋದಿಲ್ಲ, ಅವ್ರು ಆಲ್ರೆಡಿ ಮಾಡಿದ್ರು ಬೇರೆದೇ ಮಾಡೋದು. ಹಾಗೇನಿಲ್ಲ. ಒಂದು ಅದ್ಭುತವಾದ ಕೆಲಸ, ಒಂದು ಒಳ್ಳೆ ಕೆಲಸ, ಅದು ಎಲ್ಲ ಕಡೆ ಆಗಬೇಕು. ನಮ್ಮ ಭಾಗಕ್ಕೆ ಅವಶ್ಯಕತೆ ಇತ್ತು. ನಮ್ಮ ಭಾಗಕ್ಕೆ ನಾಟಕ ಅನ್ನೋದು ಗೊತ್ತಿರಲಿಲ್ಲ. ಸೊ ಈ ಪ್ರಕಾರ ಹೊಸದಾಗಿತ್ತು, ಈ ವಿಧಾನ ಹೊಸದಾಗಿತ್ತು. ಇವತ್ತು ಇಡೀ ಶಿಕ್ಷಣ ಇಲಾಖೆ ನಮ್ಮ ರಂಗ ಪ್ರಯೋಗ ಶಾಲೆ ಕಡೆ ತಿರುಗಿ ನೋಡಿದೆ. ಅದರ ಬಗ್ಗೆ ಡೆಕ್ಕನ್ ಹೆರಾಲ್ಡಲ್ಲಿ ಸುದ್ದಿಯಾಗಿದೆ, ಪ್ರಜಾವಾಣಿಯಲ್ಲಿ ಸುದ್ದಿಯಾಗಿದೆ. ಸೊ ಹೊರ ರಾಜ್ಯದ ಪೇಪರ್ಗಳಲ್ಲೂ ನಮ್ಮ ಶಾಲೆಯ ರಂಗಪ್ರಯೋಗ ಶಾಲೆಯ ಬಗ್ಗೆ ಸುದ್ದಿಯಾಗಿದೆ. ಅದು ಗಮನ ಸೆಳೀತಾ ಇದೆ. ಅದನ್ನು ಇನ್ನೂ ಒಂದು ಉತ್ಕೃಷ್ಟವಾದ ಸ್ಥಿತಿಗೆ ನಾವು ಒಯ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಮ್ಮ ಇಡೀ ಸ್ಟಾಫ್ ಇವತ್ತು ನನಗೆ ಬೆನ್ನೆಲುಬಾಗಿದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನೀವು ಸೈನ್ಸ್ ಟೀಚರ್ ಆಗಿ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಸೈನ್ಸ್ ಡ್ರಾಮಾ ತಗೊಂಡು ಹಳ್ಳಿಯಿಂದ ದಿಲ್ಲಿಗೆ ಹೋಗಿ ಬಂದಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ಮೊದಲನೇದಾಗಿ ಆ ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ಹಾಗೆ ಅದನ್ನು ನಿರ್ದೇಶಿಸಿದಂತಹ ವೆಂಕಟೇಶ್ವರ ಸರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ತುಂಬ ಖುಷಿಯ ವಿಚಾರ ಸರ್. ಒಂದು ಗೌರ್ಮೆಂಟ್ ಶಾಲೆಯ ಮಕ್ಕಳು ಹಳ್ಳಿಯಿಂದ ದಿಲ್ಲಿಯವರೆಗೆ ನಾಟಕವನ್ನು, ಅದು ವಿಜ್ಞಾನ ವಿಷಯದಲ್ಲಿ ನಾಟಕವನ್ನು ಪ್ರದರ್ಶಿಸಿದ್ದಾರೆ ಅಂದರೆ ತುಂಬ ಹೆಮ್ಮೆಯ ವಿಚಾರ. ಈಗ ನಾನು ಆ್ಯಸ್ ಎ ಸೈನ್ಸ್ ಟೀಚರ್ ಆಗಿ ಹೇಳಬೇಕಂತಂದರೆ ನನ್ನ ಸಬ್ಜೆಕ್ಟ್ ಅಂದರೆ ಸೈನ್ಸು ತುಂಬ ಕಷ್ಟಕರವಾದಂಥ ಸಬ್ಜೆಕ್ಟ್ ಅಂತ ಹೇಳಿ ಅನ್ಕೊತಾರೆ. ಆದರೆ ಕೆಲವೊಂದು ಕಾನ್ಸೆಪ್ಟ್ಗಳು ಅದರಲ್ಲಿ ಅರ್ಥನೇ ಆಗಲ್ಲ ಮಕ್ಕಳಿಗೆ. ಈಗ last year, before last year corona ಬಗ್ಗೆ ಮಾಡಿಸಿದ್ರು ಸರ್. ಅದರಲ್ಲಿ ಬರುವಂತಹ ಸೂಕ್ಷ್ಮಾಣುಜೀವಿಗಳಿರ್ಬೋದು, ಸೂಕ್ಷ್ಮಾಣುಜೀವಿಗಳ ಪಾತ್ರ, ಕೊರೋನಾ ವೈರಸ್ಸಿನ ಪಾತ್ರ, ಅದು ಮಕ್ಕಳಿಗೆ ಮನಮುಟ್ಟುವ ರೀತಿಯಲ್ಲಿ ಪ್ರದರ್ಶನವನ್ನು ಮಾಡಿಸಿ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಕಾಡೆಗೂಡೆ ಅಂತ ಒಂದು ನಾಟಕದಲ್ಲೂ ಸಹ ಅರಣ್ಯ ಜೀವಿಗಳ ಪಾತ್ರ, ವನ್ಯಜೀವಿಗಳ ಪಾತ್ರ ಮತ್ತು ಅರಣ್ಯನಾಶದ ಬಗ್ಗೆ ತುಂಬ ಸವಿವರವಾಗಿ ಅದನ್ನು ಮಕ್ಕಳು ನಾಟಕ ರೂಪದಲ್ಲಿ ಬಣ್ಣಿಸಿದ್ದಾರೆ.
ಇಡೀ ಊರು ನನಗೆ ಬೆನ್ನೆಲುಬಾಗಿದ್ದಾರೆ. ಇವತ್ತು ನಮ್ಮ ಹಿಂದೆ ಇಲಾಖೆ ಇದೆ. ಇಲಾಖೆಯ ಸಾಕಷ್ಟು ಅಧಿಕಾರಿಗಳು ಗುರುತಿಸಿ ಮಾತಾಡಿಸ್ತಾರೆ. ಒಂದು ಕಾಲದಲ್ಲಿ ನಾಟಕ ಶಿಕ್ಷಕರು ಅಂದ್ರೆ ಯಾರು ಅಂತ ಗೊತ್ತಿಲ್ಲದೆ ಇದ್ದ ಸಂದರ್ಭ ಇತ್ತು ಬಿಗಿನಿಂಗ್ ನಾವು ಬಂದಾಗ. ಇವತ್ತು ನನಗೆ ಎಷ್ಟೋ ಜನ ಸ್ನೇಹಿತರು ಸಿಕ್ಕಾಗ ಹೇಳ್ತಾರೆ, ನನ್ನ ಊರಿನ ಬೇರೆ ವಿಷಯದ ಶಿಕ್ಷಕರಾಗಿ ಯಾರೋ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರೋರಿಗೆ ಅವರು DDPI ಎಲ್ಲ ಹೇಳ್ತಾರೆ, ಈ ಥರದೊಬ್ರು ಮೇಷ್ಟ್ರಿದ್ದಾರೆ ನೋಡಿ, ನಿನ್ ಬಗ್ಗೆ ಹೇಳಿದ್ರಪ್ಪ ನಮ್ DDPI ನಂಬಿವು ಅಂತ ನನಗೆ ಎಷ್ಟೋ ಜನ ಹೇಳಿದ್ದಾರೆ. ಇದು ಎಲ್ಲವೂ ನಮಗೆ ಒಂದು ಬಹಳ ದೊಡ್ಡ ಅಚೀವ್ಮೆಂಟ್. ಯಾಕೆ ಕೇಳಿದ್ರೆ, ಯಾವುದನ್ನ ನೀವು ಕೋ ಕರಿಕಲಮ್ ಅನ್ಕೊಂಡಿದ್ರೆ ಇವತ್ತು ಅದು ಕರಿಕಲಮ್ ಅನ್ನೋದು ಪ್ರೂವ್ ಆಗ್ತಾ ಇದೆ. ಹಾಗೆ ಆ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇನ್ನೂ ಕೆಲಸ ಮಾಡ್ಲಿಕ್ಕಿದೆ.
ಆದರೆ ಇದು ನಿಮ್ಮ ಕಾಲಕ್ಕೆ ನಿಂತು ಹೋಗುತ್ತಾ ಅಥವಾ ಮತ್ತೆ ಯಾಕೆ ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ? ಮತ್ತೆ ಬೇರೆ ಎಷ್ಟೋ ಜನ ಈಗ ಪಾಸ್ಔಟ್ ಆಗಿ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಆ ಬ್ಯಾಚಲ್ಲಿ 2007-8ರಲ್ಲಿ ಕಾಲ್ಫಾರ್ ಮಾಡಿದ್ದು. ಅದಾದ್ಮೇಲೆ ಇದುವರೆಗೂ ಈ ನೌಕರಿ ಕರೆದಿಲ್ಲ.
ಹೌದು ಹೌದು.
ಅವಾಗ ಮಾಡಿದಂತಹ ಇದರಲ್ಲೇ ಕೆಲವು ಪೋಸ್ಟ್ಗಳು ಉಳಿದಿದೆ.
ಹ್ಮ್.
ಇವತ್ತಿಗೂ ಮತ್ತೆ ಅವ್ರು ಅದನ್ನು ಕರೆದಿಲ್ಲ, ಕರಿಬೇಕು ಆ್ಯಕ್ಚುಲಿ. ಅದರ ಹಿನ್ನೆಲೆ ಅದನ್ನು ನಾವು ನೀವು ಕೂತು ಮಾತಾಡೋಷ್ಟು ಸಲೀಸಾಗಿಲ್ಲ. ಅದಕ್ಕೆ ಸಾಕಷ್ಟು ನಮ್ಮದು ಬ್ಯಾಚ್ ಅಪಾಯಿಂಟ್ ಆದಮೇಲೆ ಸಾಕಷ್ಟು ಜನ ರಂಗ ಪದವೀಧರರು ಒಂದು ಒಕ್ಕೂಟ ಮಾಡ್ಕೊಂಡ್ರು. ಸರ್ಕಾರದ ಮೇಲೆ ಒತ್ತಡ ತರುವಂತಹ ಎಲ್ಲ ಪ್ರಯತ್ನಗಳು ನಡೀತು. ಹಿರಿಯ ಕಿರಿಯ ಎಲ್ಲ ರಂಗಕರ್ಮಿಗಳು ಕೂಡ ಎಚ್ಚೆತ್ಕೊಂಡು ಮತ್ತು ರಂಗಶಾಲೆಗಳು ಜಾಸ್ತಿ ಆದವು. ನಮ್ಮ ಅಪಾಯಿಂಟ್ ಆದಮೇಲೆ ಕರ್ನಾಟಕದಲ್ಲಿ ಈ ಬೋರ್ಡ್ ಜೊತೆಗೆ ಕೊಲಾಬ್ರೇಷನ್ ಮಾಡಿ, ಯೂನಿವರ್ಸಿಟಿಗಳ ಜೊತೆಗೆ ಕೊಲಾಬ್ರೇಷನ್ ಮಾಡಿ ಸಾಕಷ್ಟು ರಂಗಶಾಲೆಗಳನ್ನು ಓಪನ್ ಮಾಡಲಾಯಿತು. ಗ್ರಾಜ್ಯುಯೇಟ್ಗಳು ತುಂಬ ಜನ ಇದ್ದಾರೆ. ಇವತ್ತಿಗೂ ನಾವಿರೋ 47 ಜನ ಮಾಡಿರೋಂಥ ಕೆಲಸ ಒಳ್ಳೆ ರೀತಿಲಿ ಕೆಲಸ ಆಗಿದೆ. ಆದರೆ ಇನ್ನೂ ಒಂದಷ್ಟು ಜನ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ.
ಇದೆ.
ಯಾಕೆ ಇವ್ರು ತಗೊಳ್ತಿಲ್ಲ ಅನ್ನೋದು ನಮ್ಗೆ ಬೇಸರ ಇದೆ.
ಹೌದು.
ಆಮೇಲೆ ನಾವು ಮಾಡಿರೋ ಕೆಲಸ ಬಂದು ನೋಡ್ಲಿ ನಮ್ಮ ಶಾಲೆಗಳಲ್ಲಿ. ಇವತ್ತು ನಮ್ಮ ಶಾಲೆಗಳಲ್ಲಾಗಿರೋ ಕೆಲಸ ಬಹಳ ಮಹತ್ವಪೂರ್ಣವಾದ ಕೆಲಸ. ವಿದ್ಯಾರ್ಥಿಗಳ ಔಟ್ಪುಟ್ ಅಲ್ಲಿ, ಅವ್ರ ಕ್ವಾಲಿಟಿಲಿ ಎಲ್ಲದರಲ್ಲೂ ಅದನ್ನು ಬಂದು ಅವ್ರು ಪರಾಮರ್ಶಿಸ್ಲಿ. ಇದು ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಅದು ಅಕಾಡೆಮಿಕ್ಲಿ ಕೂಡ ಬಹಳ ಅದ್ಭುತವಾದಂತಹ ಔಟ್ಪುಟ್ ಅನ್ನ ಕೊಡಕ್ ಸಾಧ್ಯ ಆಗಿದೆ. ಹಾಗಿರುವಾಗ ಸರ್ಕಾರ ಮನಸ್ಸು ಮಾಡಬೇಕು, ಇನ್ನೂ ಅಷ್ಟು ರಂಗ ಶಿಕ್ಷಕರನ್ನ ನೇಮಕ ಮಾಡಬೇಕು, ಪ್ರತಿ ಶಾಲೆಗೂ ರಂಗ ಶಿಕ್ಷಕರನ್ನು ಕೊಡಬೇಕು. ಇವತ್ತು ರಂಗಭೂಮಿಯೇ ಶಿಕ್ಷಣ ಅನ್ನೋಷ್ಟರ ಮಟ್ಟಿಗೆ ಕೆಲಸ ನಡೀತಾ ಇದೆ. ಅದನ್ನು ಗುರುತಿಸ್ಬೇಕು, ಗೌರವಿಸ್ಬೇಕು. ಇದು ನಮ್ಮ ಆಶೆ. ಆ ಹಿನ್ನೆಲೆ ನಾವು ಕೆಲಸ ಮಾಡ್ತಲೇ ಇರ್ತೀವಿ. ನೀವು ಗುರುತಿಸೋ ತನಕ ಕೆಲಸ ಮಾಡ್ತೀವಿ. ಇನ್ನೊಂದಷ್ಟು ಜನ ರಂಗ ಶಿಕ್ಷಕರು ಶಾಲೆಗಳಿಗೆ ಬರೋ ತನಕ ನಮ್ಮ ಕೆಲಸ ನಿರಂತರವಾಗಿರುತ್ತೆ. ನಮಗೆ ಅವಕಾಶ ಸಿಕ್ಕಿದೆ, ನಮ್ಮ ಹಾಗೆ ಇನ್ನೊಂದಷ್ಟು ಜನ ಥಿಯೇಟರ್ ಗ್ರಾಜ್ಯುಯೇಟ್ ಬದುಕು ಕಟ್ಕೋಬೇಕು. ಅವರಿಂದ ಇನ್ನೊಂದಷ್ಟು ವರ್ಗಕ್ಕೆ ಲಾಭ ಆಗ್ಬೇಕು, ಸಮುದಾಯಕ್ಕೆ ಲಾಭ ಆಗ್ಬೇಕು. ಆ ಹಿನ್ನೆಲೆ ನಾವೆಲ್ಲ ಕೆಲಸ ಮಾಡ್ಬೇಕು. ನಮ್ಮಲ್ಲಿ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ಇದು ನಾವು ಬಂದು 1.5 ದಶಕ ಆಗ್ತಾ ಬಂತು, ಈಗ 16 ವರ್ಷ ಆಯ್ತು. ಇನ್ನೂ ಒಂದು 5-6 ವರ್ಷದೊಳಗಾದ್ರೂ ನಮ್ಮ ಅಪಾಯಿಂಟ್ಮೆಂಟ್ ಖಂಡಿತ ಆಗ್ಬೇಕು ಆಕ್ಚುಲಿ. ಅದನ್ನು ನಾವು ಬಯಸ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತೀವಿ. ಸೊ ನಾನು ಪ್ರಮೀಳಾರ್ಜುನಿಯಂ ನಾಟಕದ ರಿಹರ್ಸಲ್ ಅನ್ನ ನಡೀತಿದೆ. ನನಗೆ ಪ್ರಮೀಳಾರ್ಜುನಿಯಂ ನಾಟಕ ಅಂತಲೂ ಗೊತ್ತಿಲ್ಲ. ಅದು ನಾನು ಸೆಕೆಂಡ್ PUC ಓದ್ತಾ ಇದ್ದೆ. ಆ ವರ್ಷದ ತಿರುಗಾಟಕ್ಕೆ 2 ನಾಟಕಗಳು ತಯಾರಾಗ್ತಾ ಇತ್ತು. ಅದು ಶಿವರಾಮ್ ಕಾರಂತ ರಂಗಮಂದಿರದಲ್ಲಿ. ನಾನು ಬೋರ್ಡ್ ನೋಡಿದೆ, ಶಿವರಾಮ್ ಕಾರಂತ ರಂಗಮಂದಿರ, ಶಿವರಾಮ್ ಕಾರಂತರ ಫೋಟೋ ಇತ್ತು. ಹಾಗೆ ಒಳಗಡೆ ಬಾಗಿಲು ಸ್ವಲ್ಪ ಸ್ಲೈಡ್ ಇತ್ತು, ತಕ್ಕೊಂಡೆ ಒಳಗಡೆ ಹೋದೆ. ಅಲ್ಲೋಗಿ ಲಾಸ್ಟ್ ರೋಲೆಲ್ಲೋ ಕೂತಿದ್ದೆ ನಾನು. ಅಲ್ಲಿ ರಿಹರ್ಸಲ್ ನಡೀತಾ ಇತ್ತು. ಗಣೇಶ್ ಮೇಷ್ಟ್ರು ಅಭಿನಯದ ಯಾವುದೋ ಒಂದು ದೃಶ್ಯ ನಡೀತಾ ಇತ್ತು. ಆ ನಾಟಕದ ಹೆಸರು ನನಗೆ ಅವಾಗ ಗೊತ್ತಿಲ್ಲ. ಬಟ್ ಆಮೇಲೆ ನಾನು ಆ ನಾಟಕನ ನೋಡಕ್ ಬಂದೆ. ನಾನು ಪ್ರಮೀಳಾರ್ಜುನಿಯಂ ಆ್ಯಕ್ಚುಲಿ ನಾಟಕದ್ದು.
ಇದು ನಾನು ಫಸ್ಟ್ ಇಯರ್ ಡಿಗ್ರಿ ಓದಬೇಕಾದ್ರೆ ಅದು ಆ್ಯಕ್ಚುಲಿ ಅದು ಮೋಸ್ಟ್ಲಿ ಗಣೇಶ್ ಮೇಷ್ಟ್ರು ಕೋರ್ಸ್ ಮುಗಿಸಿದ್ರೆ ಎರಡನೇ ವರ್ಷದ ತಿರುಗಾಟ ಅದು. ಅವರು ಕೋರ್ಸ್ ಮುಗಿಸಿ ಒಂದು ವರ್ಷ ತಿರುಗಾಟ ಮಾಡ್ತಾರೆ, ಪ್ರಾಯಶಃ ಅದಾದ್ಮೇಲಿನ ತಿರುಗಾಟ, ಅವ್ರು ಎರಡನೇ ವರ್ಷ ತಿರುಗಾಟಕ್ಕೆ ಬರ್ತಾರೆ. ಹಾಗಾಗಿ ಆವಾಗ ನಾನು ಅದನ್ನು ಸುಮಾರು ಹೊತ್ತು ಒಂದೇ ಇದನ್ನ ರಿಹರ್ಸಲ್ ಪ್ಯಾಟರ್ನ್ ಏನೂ ಅರ್ಥ ಆಗಲಿಲ್ಲ ನನಗೆ. ಬಟ್ ಅದನ್ನ ನೋಡ್ತಿರೋ ಅಷ್ಟೊತ್ತಿಗೆ ಇದನ್ನ ಸ್ವಲ್ಪ ವಿಭಿನ್ನವಾಗಿದೆಯಲ್ಲ ಅಂತ, ಈ ಥರದ್ದೇನೋ ನಡೀತಾ ಇದೆಯಲ್ಲ, ಬಹಳ ಗಂಭೀರವಾಗಿ ನಡೀತಾ ಇದೆಯಲ್ಲ, ಇವ್ರೇನೋ ಮಾಡ್ತಾ ಇದಾರಲ್ಲ ಇಲ್ಲಿ, ಆ ಥರದ್ದಷ್ಟೇ. ಆಮೇಲೆ ಒಂದ್ಸಲ ನಾನು ನಗಾಡ್ಬಿಟ್ಟು ಅವ್ರಿಗೆ ಡಿಸ್ಟರ್ಬ್ ಆಯ್ತು ಅನ್ಸುತ್ತೆ. ಐತಳ್ ಸರ್ ಒಂದ್ಸಲ ನೋಡಿದ್ರು, ಯಾರಿದು, ಯಾಕೆ ಹಿಂಗೆಲ್ಲ ಬರಂಗಿಲ್ಲ, ಹಿಂಗೆಲ್ಲ ರಿಹರ್ಸಲ್ ನಡೀತಿದೆ, ಹೊರಗಡೆ ಹೋಗಿ ಅಂತಂದ್ರು. ನಯವಾಗೇ ಹೇಳಿದ್ರು. ನಾನು ನಯವಾಗೇ ಹೊರಗಡೆ ಬಂದೆ. ಅಲ್ಲಿ ಬೋರ್ಡ್ ಹಾಕಿತ್ತು, ತಾಲೀಮು ನಡೀತಿದೆ, ಒಳಗೆ ಪ್ರವೇಶವಿಲ್ಲ ಅಂತ. ಆಮೇಲೆ ಅಲ್ಲಿ ಮಾಡಿದ ಮರದ ಕೆತ್ತನೆಗಳು, ಆ ಆಡಿಟೋರಿಯಂನ ಪ್ರಿಮಿಸೈಸು, ಆಮೇಲೆ ಆಫೀಸು, ಆಫೀಸ್ ಕಟ್ಟೆ, ಅಲ್ಲಿ ಪೇಪರ್ ಓದ್ತಾ ಇದ್ದೆ ನಾನು ತುಂಬ ಸಲ. ಅಲ್ಲಿ ಎರಡಕ್ಕೆ ಹಾಕ್ಕೊಂಡು ಒಬ್ಬರು ಕೂತಿರೋರು, ಬಟ್ ಅವರೇ ಕೆ.ವಿ. ಸುಬ್ಬಣ್ಣ ಅಂತ ನನಗೆ ಗೊತ್ತಿಲ್ಲ. ಆದರೆ ನನಗೊಂದು ಡೀಟೇಲ್ ಗೊತ್ತಿತ್ತು, ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಖ್ಯಾತ ಸಾಹಿತಿ ಕೆ.ವಿ. ಸುಬ್ಬಣ್ಣ ಅಂತ ಎಲ್ಲ ಓದ್ಕೊಂಡಿದ್ದೆ. ಇವರೇ ಸುಬ್ಬಣ್ಣ ಅಂತ ನನಗೆ ಗೊತ್ತಿಲ್ಲ. ನಾನು ಅಲ್ಲಿ ಕೂತಿರುವೆ, ಅವ್ರು ಆರಾಮಾಗಿ ಕೂತಿರೋರು, ಎಲ್ಲಡಿಕೆ ಹಾಕೊಂಡು ಅವ್ರ ಪಾಡಿಗೆ ನಮ್ಮನ್ನು ಮಾತಾಡ್ಸಿದ್ದಾರೆ ಅವ್ರು ಸಾಕಷ್ಟು ಸಲ. ನೀವೆಲ್ಲ ಓದ್ತಾ ಇರೋದು? ನಾನು ಇಲ್ಲೇ ಹೆಗ್ಗೋಡು ರೂಪಶ್ರೀ PU ಕಾಲೇಜಲ್ಲಿ ಸೆಕೆಂಡ್ ಇಯರ್ PUC ಅಂತ. ಹೌದಾ, ನಮ್ಮ ಲೈಬ್ರರಿ ಎಲ್ಲ ಇದೆ, ಅವರೇ ಹೇಳಿದಾರೆ ಒಂದ್ಸಲ ನನಗೆ. ಆಮೇಲೆ ಒಂದ್ಸಲ ಅವ್ರು ಹೇಳಿದ್ರಲ್ಲ ಅಂತ ಅನ್ಕೊಂಡು ನನಗೆ ಅವರೇ ಸುಬ್ಬಣ್ಣ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಒಂದ್ಸಲ ಕ್ಯಾಂಪಸ್ಸಲ್ಲಿ ನೋಡ್ತೀನಿ, ಯಾವಾಗಲೂ ಒಂದ್ಸಲ ಅನಂತಮೂರ್ತಿ ಅವರು ಕ್ಯಾಂಪಸ್ಸಲ್ಲಿ ಕೂತಿದ್ರು ಅಲ್ಲಿ ಅದೇ ಕಟ್ಟೆ ಮೇಲೆ. ಇವ್ರು ಯಾಕೆ ಇಲ್ಲೆಲ್ಲ ಬರ್ತಾರೆ, ಅನಂತಮೂರ್ತಿ ಅವರು ಇದಾರಲ್ಲ. ಸೊ ಅನಂತಮೂರ್ತಿ ಅವರು ಅವಾಗ ನನಗೆ ಅವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಸಾಹಿತಿ ಅಷ್ಟೇ ಗೊತ್ತಿತ್ತು, ಅವ್ರು ಯಾವ ಕೃತಿ ನಾನು ಓದಿರಲಿಲ್ಲ. ಆಮೇಲೆ ನಮ್ಮ ಕನ್ನಡ ಲೆಕ್ಚರರು ರಾಜಪ್ಪ ಅಂತ, ಅವರು ನನಗೆ ಅವರ ಸಂಸ್ಕಾರ ಕಾದಂಬರಿ ಕೊಟ್ಟರು. ಸಂಸ್ಕಾರ ಕಾದಂಬರಿ ಓದಿದ ಮೇಲೆ ನಾನು ಅದುವರೆಗೂ ನಾನು ತೇಜಸ್ವಿ ಅವರ ಅಭಿಮಾನಿ, ಆತ್ಯಂತಿಕ ಅಭಿಮಾನಿ. ನಾನು ಫಸ್ಟ್ PUC ಇರಬೇಕಾದ್ರೆ ತೇಜಸ್ವಿ ಅವರು ಅಷ್ಟು ಆಲ್ಮೋಸ್ಟ್ ಕಾದಂಬರಿಗಳನ್ನ ಓದಿದ್ದೆ. ಸೊ ಸೆಕೆಂಡ್ PUC ಬಂದಮೇಲೆ ನನಗೆ ಅನಂತಮೂರ್ತಿಯವರ ಕಾದಂಬರಿ ಸಂಸ್ಕಾರ ಓದಿದ ಮೇಲೆ ನಾನು ಅವರ ಕತೆಗಳು ಕ್ಲಿಪ್ ಜಾಯಿಂಟು, ಮೌನಿ, ಹುಲಿಯ ಹೆಗ್ಗರಳು, ಸಾಕಷ್ಟು ಕತೆಗಳನ್ನ ಓದ್ಕೊಂಡೆ. ಆವಾಗ ಅನಂತಮೂರ್ತಿ ಅವ್ರನ್ನ ನೋಡ್ತಾ ಇದ್ವಿ, ಈ ಥರದವರೆಲ್ಲ ಇಲ್ಲಿ ಬರ್ತಾರಲ್ಲ ಅಂತ. ಆಮೇಲೆ ಒಂದ್ಸಲ ಶಿಬಿರದ, ಸಂಸ್ಕೃತಿ ಶಿಬಿರದಲ್ಲಿ ಒಂದ್ಸಲ ಹೋಗಿ ಕೂತಿದ್ದೆ ನಾನು. ಮತ್ತು ಅದೇ ವರ್ಷ ಪ್ರಾಯಶಃ ನಾನು PUC ಓದಬೇಕಾದ್ರೆ bread and puppet theatre group ಒಂದು ಅಲ್ಲಿಗೆ ಬಂದಿತ್ತು. ಆವಾಗ ಅದರದ್ದೊಂದು ಮೋಸ್ಟ್ಲಿ ಅದು ಕನ್ಕ್ಲೂಡಿಂಗ್ ಸೆಷನ್ನು. ಅವತ್ತು ಅವರು ದೊಡ್ಡದೊಂದು ಪ್ಲಾಸ್ಟಿಕ್ನ ಪಪೆಟ್ ಮಾಡಿ ಅದನ್ನು ಒಂದು ಸುಟ್ಟು ಆತನೇ ಮಾಡಿದ ಬ್ರೆಡ್ಡನ್ನು ಅವರೆಲ್ರಿಗೂ ಹಂಚಿದ್ರು. ನಾನು ಅವತ್ತು ಅದರೊಳಗಡೆ ಪಾರ್ಟಿಸಿಪೇಟ್ ಮಾಡಿದೆ ಸ್ಥಳೀಕನಾಗಿ. ನನಗಿದೆಲ್ಲ ಗೊತ್ತಿಲ್ಲ ಇಲ್ಲಿ ಏನು ನಡೀತಿದೆ ಏನು ಅಂತ, ಬಟ್ ಎಲ್ಲವೂ ನನಗೆ ಒಂಥರ ಹೊಸ್ತರವಾಗಿ ಕಾಣಿಸ್ತು. ಇಡೀ ಕ್ಯಾಂಪಸ್ ನನ್ನನ್ನು ಒಂಥರ ಸೆಳೀತು. ಬಟ್ ನನಗೇನು ಗೊತ್ತಿತ್ತು ಮುಂದೆ ನಾನು ಅಲ್ಲಿ ಹೋಗ್ತೀನಿ ಅನ್ನೋದು, ಅದು ಯಾವ ಪರಿಕಲ್ಪನೆ ಕೂಡ ನನಗಿರಲಿಲ್ಲ. ಬಟ್ ನನ್ನ ತಲೆಯಲ್ಲೂ ನಾನು ಇರಲಿಲ್ಲ, ನಾನು ಇಲ್ಲಿ ಬರಬೇಕು, ಓದಬೇಕು, ಇಲ್ಲಿ ಕಲಿಬೇಕು, ಆ ಥರದ್ದೆಲ್ಲ ಏನಿರಲಿಲ್ಲ. ಸೊ ಅದಾದಮೇಲೆ ನಾನು ಸೆಕೆಂಡ್ PUC complete ಆಗುತ್ತೆ. ಸೆಕೆಂಡ್ PUC ಮುಗಿತಿದ್ದ ಹಾಗೆ ನಾನು ಫಸ್ಟ್ ಇಯರ್ ಡಿಗ್ರಿಗೆ ಸಾಗರದ LB ಕಾಲೇಜಿಗೆ ಸೇರಿದೆ. LB ಕಾಲೇಜಿಗೆ ಸೇರ್ಕೊಂಡೆ. ತುಂಬ ಒಳ್ಳೆ ಕಾಲೇಜು, ಅಲ್ಲಿ ತುಂಬ ಒಳ್ಳೆ ಡಿಪಾರ್ಟ್ಮೆಂಟ್, ಇಂಗ್ಲೀಷ್ ಡಿಪಾರ್ಟ್ಮೆಂಟ್. ಅಲ್ಲಿ TP Ashok, professor TP Ashok Kannada ಸಾಹಿತ್ಯದಲ್ಲಿ ತುಂಬ ಪ್ರಮುಖರಾದಂತಹ ವಿಮರ್ಶಕರು. ಆವಾಗ ನಮಗೆ ಗೊತ್ತಿರಲಿಲ್ಲ, ಅವ್ರು ನಮ್ಮ ಪ್ರೊಫೆಸರು ಅಷ್ಟೇ ಗೊತ್ತಿತ್ತು, ಅವ್ರು ಬಂದು ನಮಗೆ ಪಾಠ ಮಾಡ್ತಾರೆ ಅಷ್ಟೇ ಗೊತ್ತಿತ್ತು. ಅಶೋಕ್ ಸರ್ ಇದ್ದರು, ಗುರುರಾವ್ ಬಾಪಟ್ ಇದ್ದರು, ಅವರು ಸಿಮ್ಯಾಟಿಕ್ಸ್ ಆಫ್ ಯಕ್ಷಗಾನ JNU output ಅವ್ರು ಆ್ಯಕ್ಚುಲಿ ಅಲ್ಲಿ ಥೀಸಿಸ್ ಮಾಡಿದವರು. ಅವರು ನಮಗೆ ಪ್ರಿನ್ಸಿಪಾಲ್ ಇದ್ದರು, ನಮ್ಮ ಡಿಪಾರ್ಟ್ಮೆಂಟ್ HOD ಅಷ್ಟೇ ಅಂತ. ಮತ್ತು ಪೂರ್ಣಿಮಾ ಮೇಡಮ್, ಅಶೋಕ್ ಸರ್ ಅವರ ಮಿಸ್ಸಸ್ಸು. ಹಾಗೆಯೇ ಸುಬ್ರಾವ್ ಅವರಿದ್ದರು ನಮ್ಮ ಪ್ರೊಫೆಸರ್ ಆಗಿ. ಇದು ಒಳ್ಳೆ ಡಿಪಾರ್ಟ್ಮೆಂಟ್ ಇತ್ತು, ನಮಗೊಂದು ತುಂಬ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ನಾವು ಹೋದ ವರ್ಷನೇ ಟಿ.ಪಿ. ಅಶೋಕ್ ಸರ್ ನಮಗೆ ಶಿವರಾಮ್ ಕಾರಂತರವರ ಜನ್ಮಶತಾಬ್ದಿಯ ವರ್ಷ, ನಾನು ಫಸ್ಟ್ ಇಯರ್ ಡಿಗ್ರಿ ಇರಬೇಕಾದ್ರೆ 2001 2002ನೇ ಇಸ್ವಿ, ಆ ವರ್ಷ ಅವರು ಕಾರಂತರ ಕಾದಂಬರಿಗಳ ಅಧ್ಯಯನ ಶಿಬಿರ ಮಾಡಿದ್ರು. ಆ ಶಿಬಿರ ನನಗೆ ಬಹಳ ಒಳ್ಳೆ ಔಟ್ಪುಟ್ಟನ್ನು ಕೊಡ್ತು. ಒಳ್ಳೊಳ್ಳೆ ವಿಮರ್ಶಕರು ಬಂದು ನಮಗೊಂದಷ್ಟು ಕಾರಂತರ ಕಾದಂಬರಿಗಳನ್ನ ಓದ್ಲಿಕ್ಕೆ ಕೊಟ್ಟರು. ಅವೆಲ್ಲ ಓದಿದ್ವಿ. ಅವೆಲ್ಲವನ್ನು ನಾವು ಬೇರೆ ಆ್ಯಂಗಲ್ಗಳಲ್ಲಿ ನೋಡೋಕೆ ಸಾಧ್ಯ ಆಯಿತು. ಆ ಶಿಬಿರ ನಮ್ಮನ್ನು ಒಂದು ಕಾದಂಬರಿನ ಹೇಗೆಲ್ಲ ನೋಡ್ಬೋದು ಅನ್ನೋದು ಕಲಿಸ್ತು. ಅದ್ರ ನಾವು ಓದ್ತಾ ಇದ್ವಿ, ಬಟ್ ಒಂದು ಸಾಹಿತ್ಯ ಕೃತಿಯನ್ನ ಹೇಗೆಲ್ಲ ನೋಡ್ಬೇಕು ಅನ್ನೋದನ್ನ ಯಾರು ಕಲಿಸ್ಕೊಟ್ಟಿರ್ಲಿಲ್ಲ. ಅಶೋಕ್ ಸರ್ ಆ ಹಿನ್ನೆಲೆಯಲ್ಲಿ ಅವ್ರು ನಾವು ಮರೆಯೋ ಹಾಗಿಲ್ಲ. ಅವ್ರು ತುಂಬಾ ಚೆನ್ನಾಗಿ ನಮ್ಮನ್ನ ಗೈಡ್ ಮಾಡಿದ್ರು. ಕರೆಸಿ ಹೀಗೆ ಓದಬೇಕು, ನಾವು ಅವ್ರ ಹತ್ರ ಕೇಳ್ತಾ ಇದ್ದು. ಅವ್ರು ನಮ್ಮನ್ನ ಬಗ್ಗೆ ಬಹಳ ವಿಶೇಷವಾದ ಆಸ್ತಿ ಇಟ್ಕೊಂಡಿದ್ರು. ನಾವು ಅದು ಸಾಹಿತ್ಯದ ವಿದ್ಯಾರ್ಥಿಗಳು ಅಂದ್ರೆ ಅವ್ರಿಗೆ ಒಂಥರ ವಿಶೇಷವಾದ ಪ್ರೀತಿ. ಏನೋ ಒಂದು ಕಾರ್ಯಕ್ರಮ ನಡೆದು ನಮ್ಮನ್ನು ಕರೆಯೋರು, ರೇ ಬರೋ ಇಲ್ಲಿ ಅಂತ ಕರೆದ್ಬಿಟ್ಟು ಹೀಗೆಲ್ಲ ಇದೆ ನೋಡಿ, ಪಾರ್ಟಿಸಿಪೇಟ್ ಮಾಡಿ ಹೀಗೆಲ್ಲ ಹೇಳೋರು. ಹೀಗೆಲ್ಲ ಮಾಡ್ಕೊಂಡು ಫಸ್ಟ್ ಇಯರ್ ಡಿಗ್ರಿ ಇರ್ಬೇಕಾದ್ರೆ ನಮಗೊಂದು ಇನ್ನೊಂದು ಟರ್ನಿಂಗ್ ಪಾಯಿಂಟು. ಸುಬ್ಬಣ್ಣವರಿಗೆ ಆ ವರ್ಷ ಮ್ಯಾಗ್ಸೆಸೆ ಪ್ರಶಸ್ತಿ ಬಂದಿದ್ರಿಂದ ಅವರಿಗೆ ಫಿಲಿಪೈನ್ಸ್ ಫೌಂಡೇಶನ್ ಅವಾರ್ಡ್ ಕೊಟ್ಟಿದ್ದು. ಅದು ಒಂದು ನೊಬೆಲ್ಗೆ ಸರಿಸಮಾನವಾದ ಪ್ರಶಸ್ತಿ. ಅವಾಗ ನಮ್ಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ. ಆ ಪ್ರಶಸ್ತಿಯ ಹಣವನ್ನು ಅವರು ಒಂದು ಅದ್ಭುತವಾದ ಯೋಜನೆಗೆ ಹಾಕ್ತಾರೆ. ಅದು ಅನುಸಂಧಾನ ಅಂತ ಹೇಳಿ ಕಾಲೇಜುಗಳಲ್ಲಿ ಸರಣಿ ಶಿಬಿರಗಳ ಯೋಜನೆ ಮಾಡ್ತಾರೆ. ಅದಕ್ಕೆ ಅವ್ರು ಆರಿಸ್ಕೊಂಡಿದ್ದ ಕಾಲೇಜ್ ಬಂದು ಒಂದು ಹೆಗ್ಗೋಡಿನ ರೂಪಶ್ರೀ PU college, ಸ್ಥಳೀಯವಾದ ಕಾಲೇಜು. ಆಮೇಲೆ ಡಿಗ್ರಿ ಕಾಲೇಜ್ ಬಂದು ಸಾಗರದ LB college, ಆಮೇಲೆ ತೀರ್ಥಹಳ್ಳಿಯ ತುಂಗಾ ಕಾಲೇಜು, ಕೊನೆಗೆ ಕುವೆಂಪು ಯೂನಿವರ್ಸಿಟಿಯ ಕನ್ನಡ ಮತ್ತು ಇಂಗ್ಲಿಷ್ ವಿಭಾಗದ ಸ್ನಾತಕೋತ್ತರ ವಿದ್ಯಾರ್ಥಿಗಳು. ಈ ಇಷ್ಟು ಕಾಲೇಜುಗಳಲ್ಲಿ ಅವರು ಸರಣಿ ಶಿಬಿರಗಳನ್ನ ಆಯೋಜನೆ ಮಾಡ್ತಾರೆ. ಆ ವರ್ಷ ನಾನು ಫಸ್ಟ್ ಇಯರ್ ಡಿಗ್ರಿ ಇರ್ತೇನೆ. ಆವಾಗ ನಮ್ಮ ಕಾಲೇಜಲ್ಲಿ ಅವರು ಈ ಸಂಗೀತ ರಸಗ್ರಹಣ, ಭಾಸ್ಕರ್ ಚಂದಾವರ್ಕರ್ ಅವರನ್ನ ಕರೆಸ್ಬಿಟ್ಟು ಸಂಗೀತ ರಸಗ್ರಹಣ ಶಿಬಿರವನ್ನು ಮಾಡಿಸ್ತಾರೆ. ಚನ್ಕೇಶ್ವ ಅವರು ಮೊದಲನೇ ಸಲ ಇಂಟ್ರಡ್ಯೂಸ್ ಆಗ್ತಾರೆ. ನನ್ನ ಬದುಕಿನ ಮತ್ತೊಬ್ಬ ಬಹಳ ಅದ್ಭುತವಾದ ಗುರುಗಳು, ಮತ್ತೆ ನನಗೆ ತುಂಬ ಇಷ್ಟವಾದಂತಹ ವ್ಯಕ್ತಿತ್ವ ಚನ್ಕೇಶ್ವ ಸರ್. ಅವ್ರ ಪರಿಚಯ ಆಗೋದು ನನಗೆ, ನಾನು ಸಾಗರದ LB ಕಾಲೇಜಿನಲ್ಲಿ ಇರ್ಬೇಕಾದ್ರೆ ನನಗೆ ಅವರು ಚಿತ್ರಕಲಾ ರಸಗ್ರಹಣ ಶಿಬಿರ ಮಾಡಕ್ಕೆ ಬರ್ತಾರೆ. ಆವಾಗ ನಮಗೆ ಪೇಂಟಿಂಗ್ ಬಗ್ಗೆ, ಕೊಲಾಜ್ ಬಗ್ಗೆ, ಕ್ಲೇ ಮಾಡಲಿಂಗ್ ಬಗ್ಗೆ ಒಂದು ಹ್ಯಾಂಡಿಕ್ಯಾಮ್ ಇಟ್ಕೊಂಡು ಅವರ ಕ್ಯಾಂಪಸ್ಸಲ್ಲಿ ಬಂದು ಅದರ ಬೇರೆ ಬೇರೆ ಥರದ ಆಯಾಮಗಳನ್ನೆಲ್ಲ ನಮ್ಗೆ ಅದ್ರ ಗೊತ್ತೇ ಇಲ್ಲ. ನಾವು ಒಂದು ಪೇಂಟಿಂಗ್ ಇಷ್ಟೆಲ್ಲ ಇದೆ, ಅದರೊಳಗಡೆ ಇಷ್ಟೆಲ್ಲ ಇಸಮ್ಗಳಿದೆ, ಇಮೇಜಿಸಮ್ ಇದೆ, ಸಿಂಬಾಲಿಸಮ್ ಇದೆ, ಇದೆಲ್ಲ ನಮಗೇನು ಅರ್ಥ ಆಗದಿರಂಥ ವಯಸ್ಸದು ಅದು. ಅದನ್ನು ಹೇಳ್ಕೊಡ್ತಾರೆ. ಆಮೇಲೆ ಚಲನಚಿತ್ರ ರಸಗ್ರಹಣ, ನಾನು ನಮ್ಮ ಡಿಗ್ರಿ ಕಾಲೇಜಲ್ಲಿ ಇನ್ನೊಬ್ಬರ ಹೆಸರನ್ನ ಆವಾಗಲೇ ಬಿಟ್ಟಿದ್ದೆ, ಅದು ಜಸ್ವಂತ್ ಜಾಧವ್. ಬಹಳ ಅದ್ಭುತವಾದಂತಹ ವ್ಯಕ್ತಿತ್ವ. ಜಾಧವ್ ಸರ್ ಬಂದ್ಬಿಟ್ಟು ಬಹಳ ಅದ್ಭುತವಾದ ಫಿಲ್ಮ್ ಕ್ರಿಟಿಕ್ ಅವರು. ಅವರು ಸಿನಿಮಾಗಳ ಬಗ್ಗೆ ಅವರಿಗಿರೋ ಪ್ಯಾಷನ್ನು, ನಮ್ಮನ್ನ ಇವತ್ತು ನಾವು ಸಿನಿಮಾನ ನೋಡುವ ಕ್ರಮ ಮತ್ತು ಸಿನಿಮಾದ ಕುರಿತು ನಾವು ಮಾತಾಡುವ ಏನಾದರೂ ಒಂದಷ್ಟು ನಮಗೆ ದಕ್ಕಿದೆ ಅಂದರೆ ಅದು ಜಾಧವ್ ಸರ್. ಅವರು ಒಂದು ಅನಿಕೇತನ ಫಿಲ್ಮ್ ಕ್ಲಬ್ ಅಂದ್ಬಿಟ್ಟು ನಮಗೊಂದು ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ರು ನಮ್ಮ ಇಂಗ್ಲೀಷ್ ಲಿಟ್ರೇಚರ್ ಸ್ಟೂಡೆಂಟ್ಸಿಗೆ. ಆ ಟೈಮಲ್ಲೇ ನಮಗವರು ಅಕಿರೋ ಕುರೋಸವನ ರಶಮನ್ ಗೇಟ್ ಸಿನಿಮಾ, ಚಾಪ್ಲಿನ್ನ ಸಿನಿಮಾಗಳು, ಇಂಗ್ಮಾರ್ ಬರ್ಗ್ಮನ್ ಸೆವೆನ್ ಸೀಲ್ ಥರದ ಸಿನಿಮಾ, ಹೀಗೆ ಒಂದು ಜಗದ್ವಿಖ್ಯಾತ ಕ್ಲಾಸಿಕಲ್, ವರ್ಲ್ಡ್ ಕ್ಲಾಸಿಕಲ್ಸ್, ಈಗ ಡ್ಯಾನಿಯಲ್ ವಿಟೋರಿದು ನಮಗೆ ಬೈಸಿಕಲ್ ಥೀವ್ಸ್ ಅನ್ನುವಂಥ ಸಿನಿಮಾ ಇರ್ಬೋದು, ಆ ಥರದ ವರ್ಲ್ಡ್ ಕ್ಲಾಸಿಕ್ಗಳನ್ನ ಅವ್ರು ತೋರಿಸೋರು. ಮುಂಚೆ ನಮ್ಗೆ ಏನೂ ಅರ್ಥ ಆಗ್ತಿಲ್ಲ. ಆಮೇಲೆ ಇರಾನಿ ಮೂವಿ ಮಜಿದ್ ಮಜಿದ್ ಇದು, ಈ ಬ್ಲ್ಯಾಕ್ ಬೋರ್ಡ್ ಥರದ ಸಿನಿಮಾ, ಇದೆಲ್ಲ ಇವೆಲ್ಲ ಸಿನಿಮಾನ ಅಂತ ಅನ್ಸೋದು ನಮ್ಗೆ. ಆ ಥರದ ಸಿನಿಮಾಗಳನ್ನೆಲ್ಲ ಅವ್ರು ತೋರಿಸ್ಬಿಟ್ಟು ಏನೂ ಅರ್ಥ ಆಗ್ತಿರ್ಲಿಲ್ಲ. ಕೂರ್ಸ್ಬಿಡೋರು, ಸ್ಕ್ರೀನಿಂಗ್ ಮಾಡೋರು, ಸ್ಕ್ರೀನಿಂಗ್ ಎಲ್ಲ ನೋಡ್ಬೇಕಾದ್ರೆ ನಮಗೆ ಇದೇನು ಅಂತ. ಆಮೇಲೆ ಬಟ್ ಎಷ್ಟು ತಾಳ್ಮೇಲೆ ಅವ್ರು ನಮಗೆಲ್ಲ ವಿವರಿಸೋರು ಅಂದ್ರೆ, ನಾವು ಅವ್ರಿಗೆ ಕೇಳೋರು, ಸರ್ ಇದೇನು, ಇದು ನಮಗೇನು ಗೊತ್ತಾಗ್ಲಿಲ್ಲ, ಇದು ಹೆಂಗೆ, ಇದು ಹಿಂಗೆ, ಇದು ಹಿಂಗೆ ಹಿಂಗೆ. ಸೊ ಆವಾಗ ನಮ್ಗೆ ಅನಿಸ್ತು, ಇಲ್ಲ ಸಿನಿಮಾ ಅನ್ನೋದು ಇಷ್ಟು ಅದ್ಭುತವಾದ್ದಲ್ಲ ಅಂತ. ಸೊ ಹೀಗೆ ಚಲನಚಿತ್ರ ರಸಗ್ರಹಣ ಶಿಬಿರ, ಅದೇ ಥರ ರಂಗ ತರಬೇತಿ ಶಿಬಿರವನ್ನು ಇಟ್ಕೊಂಡಿದ್ರು. ಆ ರಂಗ ತರಬೇತಿ ಶಿಬಿರಕ್ಕೆ 3 ಜನ ನಿರ್ದೇಶಕರು ಬಂದಿದ್ರು, ಯುವ ನಿರ್ದೇಶಕರು. ಒಂದು ನಮ್ಮ ಈಗಿನ ಮೈಸೂರಿನ ನಿರ್ದೇಶಕರಾಗಿರುವಂಥ ತಿಪಟೂರು ಸತೀಶ್ ಅವರು, ಆಮೇಲೆ ಸಿನಿಮಾಗಳಲ್ಲಿ ಇವತ್ತು ನಟಿಸ್ತಿರುವಂಥ ಬಟ್ ರಂಗಭೂಮಿಯ ಅತ್ಯುತ್ತಮ ಹಾಸ್ಯ ನಟ ಅಂತ ಹೆಸರಾಗಿರುವಂಥ ಜಾಂಗೀರ್ MS ಅವರು, ಜಾಂಗೀರ್ ಮತ್ತು ಗಣೇಶ್ ಸರ್ ನನ್ನ ಇಷ್ಟದ ನಟ. ನಾನೇನು ಪ್ರಮೀಳಾರ್ಜುನಿಯಂ ನಾಟಕ ನೋಡಿ ಅವರ ಅಭಿನಯಕ್ಕೆ ಮನಸ್ಸೋತಿದ್ವು. ಅವರೇ ನಮಗೆ ಶಿಬಿರದ ನಿರ್ದೇಶಕರಾಗಿ 3 ಜನ ನಿರ್ದೇಶಕರು ಬಂದರು. ನಾವು 80 ಜನ ಹುಡುಗರಿದ್ರು, ನಾವು 30-30 ಜನ ನಾವು ಒಂದು ಗ್ರೂಪ್ ಮಾಡ್ಕೊಂಡ್ರು. ನಾನು ಗಣೇಶ್ ಮೇಸ್ಟ್ರು ಗ್ರೂಪಲ್ಲಿದ್ದೆ. ಮ್ಯಾಕ್ಬೆತ್ ಟೆಕ್ಸ್ಟನ್ನು ಇಟ್ಕೊಂಡು ಬೇರೆ ಬೇರೆ ದೃಶ್ಯಗಳನ್ನ ಅವರು ಡೈರೆಕ್ಟ್ ಮಾಡೋದು. ಅದರಲ್ಲಿ ನಾನು ಮ್ಯಾಕ್ಬೆತ್ ನಾಟಕದಲ್ಲಿ ಅಭಿನಯಿಸಿದೆ, ಗಣೇಶ್ ಮೇಸ್ಟ್ರ ಗ್ರೂಪಲ್ಲಿದ್ದು. ಅದಕ್ಕೂ ಮುಂಚೆ ನಮಗೆ KG Kittanna ಅವರು ನೀನಾಸಂ ಹಿನ್ನೆಲೆಯಿಂದ ಬಂದು ನಿಮಗೊಂದು ನಾಟಕ ಕಲಿಸ್ತಾರೆ ಅಂತ ಹೇಳಿ ಬಾಪಟ್ ಸರ್ ಬಿಗಿನಿಂಗಲ್ಲೇ ಫಸ್ಟ್ ಇಯರ್ ಇರಬೇಕಾದ್ರೆ KG Kittanna ಅವ್ರ ಮೊದಲ ನಾಟಕ. ಆ್ಯಕ್ಚುಲಿ ನಾನು LB ಕಾಲೇಜಲ್ಲಿ ಇರಬೇಕಾದ್ರೆ ಮೊದಲ ನಾಟಕ KG Kittanna ಅವ್ರು ಮಾಡಿಸಿದ್ದು. ಅವರು ಸೇವಂತಿ ಪ್ರಸಂಗ ತಗೊಂಡಿದ್ರು. ಆವಾಗ ಜಯಂತ್ ಕಾಯ್ಕಿಣಿನೇ ಬಂದು ಆ ನಾಟಕನ ರೀಡ್ ಮಾಡಿ ಇನಾಗ್ರೇಟ್ ಮಾಡಿದ್ರು. ಬಟ್ ಅದು ಒಂದು 15 ದಿವಸದ ರಿಹರ್ಸಲ್ ಆಯಿತು. ಕೊನೆಗೆ ಒಬ್ಬ ನಟಿ ಕೈ ಕೊಟ್ಟಿದ್ರಿಂದ ಆ ನಾಟಕನ ನಿಲ್ಲಿಸಿ ಕೊನೆಗೆ ಇನ್ನೂ 15 ದಿವಸದಲ್ಲಿ ಅವ್ರು ಏನು ಮಾಡ್ತಾರೆ, ಟ್ರೆಷರ್ ಐಲ್ಯಾಂಡ್ ಅಂತ, ನಿಧಿ ದ್ವೀಪ ಅಂತ ಅಂದ್ಬಿಟ್ಟು ಒಂದು ನಾಟಕನ ಅವರೇ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಡೈರೆಕ್ಟ್ ಮಾಡ್ತಾರೆ. ಸೊ ಒಂದು ತಿಂಗಳು ಪ್ರಾಸೆಸ್. ಆ ಒಂದು ತಿಂಗಳಲ್ಲಿ KG Kittanna ಸರಿಂದ ನಾವು ಕಲ್ತಿದ್ದು ತುಂಬ. ಅವರು ನಮಗೆ ಭಾಳ ಥಿಯೇಟರ್ನ ಒಂದು ನಿಜವಾದ ಮೊದಲ ಪ್ರವೇಶ ನಮ್ಗೆ ಅದು ಆ್ಯಕ್ಚುಲಿ. ಆವಾಗ ನನಗೆ ಇದು ಭಾಳ ಅದ್ಭುತವಾದ ಪ್ರಕ್ರಿಯೆ ಅಲ್ಲ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದ್ದು, ನಾನು ಅದನ್ನ ಅನುಭವಿಸೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಅದ್ರ ಬಗ್ಗೆ ನಂಗೆ ಖುಷಿ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಅನುಸಂಧಾನ, ಅದರಲ್ಲಿ ಮ್ಯಾಕ್ಬೆತ್ ಇದು ಇನ್ನೂ ಎಕ್ಸ್ಟ್ರಾ ಔಟ್ಪುಟ್ ಕೊಡ್ತು. ಮೋಸ್ಟ್ಲಿ ಇದು ಸೆಕೆಂಡ್ ಇಯರಿಗೆ ಅಂತ ಅನ್ಕೋತೀನಿ, ನಾನು ಮಿಸ್ ಆಗಿದ್ದೆ ಆವಾಗಲೇ. ಇದು ಸೆಕೆಂಡ್ ಇಯರ್ ಅನುಸಂಧಾನ. ಇದು ನನಗೆ ನನ್ನ ಫೀಲ್ಡ್ ಯಾವುದು ಅನ್ನೋದನ್ನು ಗಟ್ಟಿ ಮಾಡುವಂಥ ಸಂದರ್ಭವಾಗಿದ್ದಿರ್ಬೋದು ಪ್ರಾಯಶಃ. ಅದಾದ ಮೇಲೆ ನಾನು ಫೈನಲ್ ಇಯರ್ ಡಿಗ್ರಿಗೆ ಬರೋಷ್ಟೊತ್ತಿಗೆ ನಾನು ಅವಾಗ ಮಿಮಿಕ್ರಿ ಮಾಡ್ತಾಯಿದ್ದೆ. ನಮ್ಮ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ಗಳನ್ನು ಇಮಿಟೇಟ್ ಮಾಡೋದು. ಸೊ ಶಿಬಿರದಲ್ಲಿದ್ದಾಗ ಗಣೇಶ್ ಮೇಸ್ಟ್ರನ್ನೂ ಇಮಿಟೇಟ್ ಮಾಡಿದ್ದೇನೆ, ಹಾಗೆಯೇ ಅಶೋಕ್ ಸರ್ ವಾಯ್ಸು, ಬಾಪಟ್ ಸರ್ ವಾಯ್ಸ್ ಎಲ್ಲ ನಾನು ಅವಾಗ ಭಾಳ ಎಕ್ಸಾಕ್ಟ್ ಅಕ್ಯುರೇಟ್ ಇಮಿಟೇಷನ್ ಇತ್ತದು.
ಅದು ಹೆಂಗೆ ಅಂತ ಸರಿ,
ಅವರು ಅದನ್ನು ನನಗೆ ಆ್ಯಕ್ಚುಲಿ ಗಿರೀಶ್ ಕಾರ್ನಾಡ್ರು ಅನುಸಂಧಾನದ ಒಂದು ಕನ್ಕ್ಲೂಡಿಂಗ್ ವ್ಯಾಲಿಡಿಕ್ಟರಿ ಸೆಷನ್ನಿಗೆ ನೀನಾಸಮ್ಮಲ್ಲಿ ಗೆಸ್ಟಾಗಿ ಬಂದಿದ್ರು. ಆವಾಗ ನಾವೆಲ್ಲ ಹೆಗ್ಗೋಡಿ ಫಸ್ಟ್ ಟೈಮ್ ನೀನಾಸಮ್ಮಿಗೆ ಈ ಹಿನ್ನೆಲೆಯಲ್ಲಿ ಹೋದ್ವಿ, ಶಿಬಿರದ ಔಟ್ಪುಟ್ಗಳಾಗಿ. ಅವಾಗ ಎಲ್ಲ ಶಿಬಿರಾರ್ಥಿಗಳನ್ನೂ ಅವ್ರು ಕರೆಸಿದ್ರು, ಎಲ್ಲ ಕಾಲೇಜಿನವ್ರು ಎಲ್ಲೆಲ್ಲಿ ಈ ಶಿಬಿರ ನಡೆದಿತ್ತು ಅವರೆಲ್ಲರನ್ನೂ ಅಲ್ಲಿ ಕರೆಸ್ಬಿಟ್ಟು ಗಿರೀಶ್ ಕಾರ್ನಾಡ್ರು ಅವತ್ತು ಅಡ್ರೆಸ್ ಮಾಡಿದರು. ಅವತ್ತು ಗಿರೀಶ್ ಕಾರ್ನಾಡ್ರು ಮಾತಾಡುವಾಗ ಮತ್ತು ನಾವು ಆ ಕ್ಯಾಂಪಸಲ್ಲಿ ಒಂದು ದಿವಸ ಮುಂಚೆ ಉಳಿದಿದ್ವಿ. ಅವತ್ತು ಉಳಿದಾಗ ಅಲ್ಲಿನ ಬ್ಯಾಚ್ಮೇಟ್ಸ್ಗಳೆಲ್ಲ ಎದುರುಗಡೆ ನಮಗೆ ಇವರು ಗಣೇಶ್ ಮೇಷ್ಟ್ರು ಕರೆದು ಇಂಟ್ರಡ್ಯೂಸ್ ಮಾಡಿ, ಅವಾಗ ನನ್ನ ಹತ್ರ ಇವರೆಲ್ಲ ಇಮಿಟೇಟ್ ಮಾಡಿಸಿ, ಅವರೆಲ್ಲ ಭಾಳ ಖುಷಿಪಟ್ಟು
ಹೆಂಗೆ ಅಂತ.
ಅದನ್ನು ಹಿಂಗೆ ಮಾಡ್ಲಾರೆ ನಾನು ಪ್ರಾಯಶಃ ಆವಾಗ ಅದು ಇತ್ತು ಭಾಳ ಅಕ್ಯುರೇಟಾಗಿ. ಅದಾದಮೇಲೆ ಬಂದು ನನಗೂ ಡಿಗ್ರಿ ಫೈನಲ್ ಇಯರ್ ಅಂತ ಡಿಗ್ರಿ ಮುಗೀತು. ಆ ಟೈಮಲ್ಲಿ ನಾನೊಂದು ಪೊಲೀಸ್ ಜಾಬಿಗೆ ಅಪ್ಲೈ ಮಾಡಿದ್ದೆ. ಪೊಲೀಸ್ ಎಕ್ಸಾಮ್ ಆಯಿತು. ಎಕ್ಸಾಮ್ ಇಲ್ಲಿ ನಂದು ಆ್ಯಕ್ಚುಲಿ ಒಳ್ಳೆ ಸ್ಕೋರ್ ಆಗಿತ್ತು, 100ಕ್ಕೆ ಪ್ರಾಯಶಃ 96 ಬಂದಿತ್ತು. ಸೊ ಇಂಟರ್ವ್ಯೂ ನನಗೆ ಬಂದಿತ್ತು. ನಂದು ಅವಾಗೆಲ್ಲ ಹೆಂಗಿತ್ತು ಅಂದರೆ ಫಸ್ಟು ಎಂಟ್ರೆನ್ಸ್ ಆದಮೇಲೆ ಫಿಸಿಕಲ್ ಬರುತ್ತೆ. ಸೊ ಫಿಸಿಕಲಿಗೆ ನನ್ನ ಲೆಟರ್ ಬಂದಿತ್ತು. ಸೊ ನಂದು ಪರ್ಸೆಂಟೇಜ್ ಚೆನ್ನಾಗಿದ್ದರಿಂದ ಸ್ಕೋರು ಚೆನ್ನಾಗಿ 100ಕ್ಕೆ 100 ಒಂದು ಅಪಾಯಿಂಟ್ ಆಗುತ್ತೆ. ಆದರೆ ಇದ್ರ ನಡುವೆ ಏನಾಗಿತ್ತು ರಜದಲ್ಲಿ ಅಂದರೆ, ನನಗೆ ಅಶೋಕ್ ಸರು ನಮ್ಮದು ಸೆಂಡಪ್ ಆಗೋಷ್ಟೊತ್ತಿಗೆ ಬಾಪಟ್ ಸರು ಆ ವರ್ಷ ರಿಟೈರ್ಡ್, ಅವ್ರಿಗೂ ಸೆಂಡಪ್ ಆಯಿತು. ಒಂದು ಭಾವನಾತ್ಮಕವಾಗಿತ್ತು ನಮ್ಮ ಸೆಂಡಪ್ ಎಲ್ಲ. ಅವಾಗ ಅಶೋಕ್ ಸರು ಕರೆದು ನೆಕ್ಸ್ಟ್ ನಾವು ನೀವೆಲ್ಲ ಏನೇನು ಮಾಡ್ತೀರಾ ಅಂತ ಎಲ್ರಿಗೂ ಎಲ್ಲ ಕೇಳ್ತಿರುವಾಗ ನಾನು ಗೊತ್ತಿಲ್ಲ ಸರ್ ಹಿಂಗೆಲ್ಲ ಅನ್ನುವಾಗ, ನೋಡಿ ನೀನು ಹಿಂಗೆ ಮಾಡ್ಬೋದು, ಬೇರೆಯವ್ರಿಗೆ ಹಿಂಗೆಲ್ಲ ಹೇಳ್ತಾ ನನಗೆ ನೀನು ಒಂದು ಕೋರ್ಸ್ ಮಾಡು, ತುಂಬ ಒಳ್ಳೆಯ ಕೋರ್ಸ್ ಅದು, ನಿನಗೆ ಸಾಮರ್ಥ್ಯ ಇದೆ, ಸೊ ನೀನು ನಟನೆನೋ ಮತ್ತೊಂದು ಏನೋ ಒಟ್ಟು ಅದು ಅದಕ್ಕೆ ಅಂತಲ್ಲ, ನಿನ್ನ ಎಲ್ಲ ನಾಳೆ ಬದುಕಿಗೆ ಅದು ಮತ್ತು ನೀನು ಆರ್ಟಿಸ್ಟ್ ಆಗೋದಕ್ಕೆ ನಿನಗೆ ತುಂಬ ಒಂದು ಹೆಲ್ಪ್ಫುಲ್ ಆಗೋ ಥರದ ಕೋರ್ಸು ಅಂತ ಆ ಏಜಲ್ಲಿ ನನಗೆ ಅವ್ರು ಹೇಳಿದ್ದು. ಅವ್ರಿಗೇನು ಅನಿಸಿತ್ತು ಗೊತ್ತಿಲ್ಲ, ಅವ್ರು ಹೇಳಿದ್ಮೇಲೆ ನನಗೆ ತುಂಬ ಸೀರಿಯಸ್ ಆಗಿ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಅಲ್ಲಿವರೆಗೂ. ಯಾಕಂದರೆ ನನಗೆ ಮನೆಯ ಹಿನ್ನೆಲೆಗೆ ಬಂದಾಗ ನಮ್ಮಪ್ಪ ಮೇಷ್ಟ್ರು, ಅವರಿಗೆ ನಾನು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ನೌಕರಿ ಹಿಡಿದು ನಾನು ಮೇಷ್ಟ್ರಾಗಿ ಬದುಕು ಕಟ್ಕೊಳ್ಳೋದು ಬಹಳ ಮುಖ್ಯ ಆಗಿತ್ತು. ಅಂಥದ್ರಲ್ಲಿ ಒಂದು ಪೊಲೀಸ್ ನೌಕರಿ ಕೈಲಿದೆ, ಸಿಕ್ಬಿಡುತ್ತೆ, ಇವನು ಇದನ್ನು ಬಿಟ್ಟು ಇದಕ್ಕೆ ಹೋಗ್ತಾನೆ ಅಂದರೆ ಅವ್ರು ಒಪ್ಪಲಾರರು, ಇದೆಲ್ಲ ಡಿಲೆಮಾಗಳಿತ್ತು. ಆದರೆ ಒಂದು ಬಲವಾಗಿ ಅನ್ಸೋಕ್ಕೆ ಸ್ಟಾರ್ಟ್ ಆಗಿತ್ತು, ಇದು ಒಂದು ಆಯ್ಕೆಯ ಕ್ಷೇತ್ರ ಅಲ್ಲ. ನೀನಾಸಂನ ಜೊತೆಗೆ ನಮ್ಮ ಸಂಪರ್ಕ ಇತ್ತು, ನಾಟಕಗಳು ನೋಡ್ತಾ ಇದ್ವಿ, ಹೋಗಿ ಬರೋದೆಲ್ಲ ಸ್ಟಾರ್ಟ್ ಆಗಿತ್ತು, ಆ್ಯಕ್ಟ್ ಮಾಡಿಬಿಟ್ಟಿದ್ವಿ. ಆ ರುಚಿ ಇದ್ದಿದ್ರಿಂದಲೋ ಏನೋ ಒಮ್ಮೆ ನನಗೆ ಹೋಗಿ ಅಪ್ಲೈ ಮಾಡಬೇಕು ಅಂತ ಅನಿಸ್ತು. ಸೊ ಅಪ್ಲೈ ಮಾಡಿದ್ವಿ. ಅಪ್ಲೈ ಮಾಡಿ ನೀನಾಸಂ ರಂಗಶಿಕ್ಷಣ ಕೇಂದ್ರಕ್ಕೆ ನಾನು ಆಯ್ಕೆ ಆದೆ. ಆ್ಯಕ್ಚುಲಿ ಆಯ್ಕೆ ಆದ ನಂತರ ನಾನು ಅಲ್ಲಿಗೆ ಹೋಗುವಷ್ಟೊತ್ತಿಗಾಗಲೇ ಈ ಕಡೆ ಒಂದು ಜಾಬಿನ ಸಮಸ್ಯೆ, ಮನೇಲಿ ಅಪ್ಪ ಅಮ್ಮ ಒಪ್ಪಲಿಲ್ಲ, ಅವೆಲ್ಲ ಒತ್ತಡ ಗೊಂದಲಗಳ ನಡುವೆ ನಾನು ನೀನಾಸಂಗೆ ವಾಪಸ್ ಹೋಗ್ತೇನೆ. ಸೊ ನೀನಾಸಂ ಕೋರ್ಸ್ ಮುಗಿಸ್ತೀನಿ. ಆಮೇಲೆ ತಿರುಗಾಟದಲ್ಲಿ ನಟನಾಗಿ ಕೆಲಸನೂ ಮಾಡ್ತೀನಿ. ಆಮೇಲೆ NSTಗೆ ಹೋಗಬೇಕು ಅಂತ ಅಂದ್ಕೊಳ್ತೀನಿ. ಆದರೆ ಕಾರಣಾಂತರಗಳಿಂದ NST ಆಯ್ಕೆ ಆಗಲ್ಲ. ಅದಾದಮೇಲೆ ನಾನು MA in English ಮಾಡ್ತೀನಿ. MA English ಮಾಡ್ತಿರೋ ಹೊತ್ತಿಗಾಗಲೇ ನಾವು ತುಂಬ ಸೀರಿಯಸ್ ಆಗಿ ಥಿಯೇಟರ್ನ ಕನ್ಸ್ಯೂಮ್ ಮಾಡಿ ಆಗಿತ್ತು. ಆ ಟೈಮಲ್ಲಿ ಕರೆಕ್ಟಾಗಿ ಈ ಪೋಸ್ಟ್ ಕಾಲ್ಫರ್ ಆಗುತ್ತೆ, ಡ್ರಾಮಾ ಟೀಚರ್ ಅಂತ. ಸೊ ನನಗೆ ಅದುವರೆಗೂ ಸರ್ಕಾರಿ ನೌಕರಿಗೆ ಹೋಗಬೇಕು ಅಂತಿರಲಿಲ್ಲ. ನಾವು ಈ ಕೋರ್ಸಿಗೆ ಹೋಗುವಾಗಲೂ ಕೂಡ ನಮಗೆ ಕಲ್ಪನೆನೂ ಇರಲಿಲ್ಲ ಇದರಿಂದ ಒಂದು ನೌಕರಿ ಸಿಗುತ್ತೆ ಅಂತ. ಸೊ ಯಾವಾಗ ನಾನು ನೀನಾಸಮ್ಮಲ್ಲಿದ್ದ ಒಂದು ಘಟನೆ ನಡೆದಿತ್ತು. ನಮ್ಮಪ್ಪ ನನ್ನ ಪೊಲೀಸ್ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಾಗ ತಗೊಂಡು ಬಂದಿದ್ರು, ಬಾರಪ್ಪ ಆರ್ಡರ್ ಹಿಡ್ಕೊಂಡು ಇದೇ ಶಿವರಾಮ್ ಕಾರಂತ ರಂಗಮಂದಿರದಲ್ಲಿ ನಿಂತು, ನೋಡು ನಿನ್ನ ಕೈಲಿ ಆರ್ಡರ್ ಇದೆ, ನೀನು ಹೋದ್ರೆ ನಿನ್ನ ಬದುಕಾಗತ್ತೆ, ನಾವು ಮಧ್ಯಮ ವರ್ಗದ ಜನ, ನಾನು ಮೇಷ್ಟ್ರಾಗಿ ಇಷ್ಟು ಮಾಡೋಕ್ಕೆ ಸಾಧ್ಯ ಆಗಿದೆ, ನನಗೂ ಸ್ಟ್ರಗಲ್ ಇದೆ, ನಿಮ್ಮ ಅಕ್ಕ ಇನ್ನೊಂದು ಎರಡನೇ ಅಕ್ಕನ ಮದುವೆ ಆಗಿರಲಿಲ್ಲ, ಒಂದು ಸೆಟ್ಲ್ ಆಗ್ಬಿಡುತ್ತೆ. ಸೊ ಅದು ನಿನಗೆ ಇದು ಈ ಕೋರ್ಸಿಂದ ನಿನಗೆ ಏನು ಜಾಬ್ ಸಿಗುತ್ತೆ, ನಾಳೆ ಇದರಿಂದ ನಿನ್ನ ಬದುಕೇನು, what next ಅಂತ ನಮ್ಮಪ್ಪ ಕೇಳಿದ್ರೆ ನನ್ನ ಹತ್ರ ಏನು ಉತ್ತರ ಇರಲಿಲ್ಲ.